ಮಾಡ್ಬಿಟ್ಟು
Nivedita Chandan Shetty ಅವರಿಗೆ ದಂಪತಿಗಳಿಗೆ ಏನು ಹೇಳ್ತೀರಾ?
ನಿಮ್ಮನ್ನು ಜನ ಇಷ್ಟಪಡ್ತಾ ಇದ್ದಾರಪ್ಪ, ನೀವಿಬ್ಬರು ಒಳ್ಳೆ ವ್ಯಕ್ತಿಗಳು, ನೀವು ಜನಕ್ಕೆ ಎಂಟರ್ಟೈನರ್ಸ್, ನೀವು ನಿಮ್ಮ ವಿಚಾರ. ಆಮೇಲೆ ಇನ್ನೊಂದು ಜನಗಳಿಗೆ ಫಸ್ಟ್ ಹೇಳಿ, ಆಮೇಲೆ ಜನ ಇದ್ರ ಹೇಳ್ತೀನಿ. ಜನಗಳವ್ರ ಬಗ್ಗೆ ಅನ್ನೆಸೆಸರಿ ರಾಂಗ್ ಕಾಮೆಂಟ್ಸ್ ಹಾಕ್ಬೇಡಿ. ಅವರಿಬ್ಬರು ನಮ್ಮವರು, ನಮ್ಮ ಸ್ನೇಹಿತರು. ಮಧ್ಯದಲ್ಲಿ ಯಾರು ಆಡಿರ್ತಾರೆ ಅವ್ರು ಹಾಳಾಗೋಗ್ತೀರ. ಯಾಕೆಂದರೆ ಒಬ್ರನ್ನ ಅಯ್ಯೋ ಅನ್ಸಿ ಸಾವಿರ ಸುಳ್ಳಳಿ ಮದುವೆ ಮಾಡಬೇಕು. ನಿಮ್ಮ ಮಧ್ಯದಲ್ಲೇ ಮನೆ ಹಾಳು ಮಾಡಿದ್ಯಾ, ನೀವು ಉದ್ಧಾರ ಎಲ್ಲ ಐತೆಪ್ಪ, ನೀ ಎಲ್ಲ ಐತೆ ಹೇಳು, ಉದ್ಧಾರ ಆಗ ಮೊಕ್ವ ನಿಂದು
ಸೊ ಅಂದರೆ ಚಿತ್ರರಂಗದಲ್ಲಿ ಇದಕ್ಕೂ ಮುಂಚೆ ಕೂಡ ತುಂಬ ಈ ಥರ ಆಗಿದ್ದಾವೆ, ಡಿವೋರ್ಸ್ ಕೊಟ್ಟು ಮತ್ತೆ ಒಂದಾಗಿದ್ದಾವೆ
ಅಣ್ಣ. ಅದಕ್ಕೆ ಅಣ್ಣ ನಾನು ಅಲ್ಲಲ್ಲ ಡೈವರ್ಸ್ ಕೊಟ್ಟು ಒಂದಾಗಿದೆ ಯಾರಾಗೋರಣ್ಣ ಆಗಿದ್ರೆ ಹಂಗ ಹೌದು, ಒಳ್ಳೇದಾಗ್ಲಿ, ಚಂದನು ಆ ಸಾಲಕ್ಕೆ ಸೇರ್ಕೊಳ್ಳಿ, ಖುಷಿ.
ತುಂಬ ಜನ ಇದ್ದಾರೆ ಸರ್, ಹೆಸರು ಹೇಳೋಕ್ಕಲ್ಲ, ದೊಡ್ಡ ದೊಡ್ಡವರು.
ಬಟ್ ಮಧ್ಯದಲ್ಲಿ ಯಾರು ಕೈ ಆಡ್ಸಿರೋ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ದೇವ್ರಾಣೆ ಉದ್ಧಾರ ಆಗಲ್ಲ, ಉದ್ಧಾರ ಆಗಲ್ಲ. ಹೆಂಗೆ ಉದ್ಧಾರ ಆಯ್ತಾರೆ ಅವರು? ಹೆಂಗೆ ಉದ್ಧಾರ ಆಯ್ತಾರಪ್ಪ ಅವರು? ಇಬ್ಬರು ಮಧ್ಯದಲ್ಲಿ ಬಂದು ಮನೆ ಹಾಳು ಮಾಡಿ ಯಾರಾದರೂ ಮಾಡಿದರೆ ಅವ್ರು ಉದ್ಧಾರ ಆಗಲ್ಲ. ಒಂದು ವಾರದಿಂದ ಚೆನ್ನಾಗಿದ್ರು, ಈಗ ಹಿಂಗೆ ಮಾಡಿದ್ರೆ ಹಿಂಗರಪ್ಪ. ಸಾವಿರ ಸುಳ್ಳಲ್ಲಿ ಮದುವೆ ಮಾಡುವಂಥವ್ರೆ, ನೀನು ಏನು ಮಾಡಿದೆ ಟುಪಕ್ಕೂ ಮದುವೆ ಟುಪಕ್ಕೂ ಬೇರೆ ಬೇರೆ ಮಾಡ್ರೆ ಹೆಂಗಪ್ಪ? ಹಂಗೆ ಮಾಡಬಾರ್ದು, ಒಳ್ಳೇದಾಗಲ್ಲ. ಯಾರೇ ಮಾಡಿದ್ರು ಅಷ್ಟೇ, ಅದು ಒಳ್ಳೆ ಬೆಳವಣಿಗೆ ಅಲ್ಲ. ಬದುಕು ಸುಂದರವಾದದ್ದು, ಚೆನ್ನಾಗಿ ಬದುಕಿ. ಆ್ಯಂಡ್ ಯಾರೂ ಆ ಥರ ಮಾಡೋಕ್ಕೆ ಸಾಧ್ಯ ಇಲ್ಲ.
ಸೊ ಇತ್ತೀಚೆಗೆ ಫ್ಯಾಮಿಲಿಯಲ್ಲಿ ಕಲಹಗಳಾಗೋದು ಬಾಲಿವುಡಲ್ಲಿ ನಡೀತಿತ್ತು, ಇತ್ತೀಚೆಗೆ ಕನ್ನಡದಲ್ಲೂ ತುಂಬ ಜಾಸ್ತಿ ಆಗಿದ್ದಾವೆ.
ಎಲ್ಲಿ ಒಂದು ಇನ್ಯಾವುದು ಕಲಹ ಏನಾಗಿಲ್ಲ, ಅವರಿಬ್ಬರು ಪ್ರೀತಿಯಿಂದಲೇ ಬೇರೆ ಆಗಿರೋದು. ಇಬ್ಬರು ಕರಿಯರ್ ನೋಡ್ಕೋಬೇಕು ಅಂತ ಅವ್ರೇನು ನನಗಿರೋ ಮಾಹಿತಿ. ನಾನು ಚಂದನ್ ಹತ್ರ ಮಾತಾಡೋ ತನಕ ಏನೂ ಹೇಳೋಕ್ಕಲ್ಲ. ಈ ಸಮಯದಲ್ಲಿ ನಾನು ಹೇಳೋದೇನು ಅಂದರೆ, ನಾವು ಕೇಳ್ಕತ್ತೀವಿ, ಇಲ್ಲ ಧ್ರುವ ಸರ್ಕಲ್ ಹೇಳಿಸ್ತೀವಿ, ಅದು ಯಾವುದು ಇಲ್ಲ ಅಂದ್ರೆ ಅಪ್ಪು ಸರ್ದು ಮೂರನೇ ಬಾಣ ಯಾವ್ದು ಹೇಳಿ,
ಸಾಂಗ್ ಕಟ್ ಮಾಡಿ ಕಳಿಸಿದ್ರು ಫಿಲಮ್.
ಇದು ಮಿಲನ ಫಿಲಮ್ ಕ್ಲೈಮ್ಯಾಕ್ಸ್ನ ಕಟ್ ಮಾಡಿ ಕಳಿಸ್ತೀವಿ. ಅಲ್ಲೂ ಡೈವರ್ಸೇ ಆಗುತ್ತೆ, ಆರ್ಡ್ರ್ ಇಬ್ಬರು ಕೈಗೂ ಬರ್ತದೆ. ಯಾಕೆ ಹೋಗ್ಬೇಕಾದ್ರೆ ಅಪ್ಪು ಸರ್ ಓಡೋಗಿ ತಡೆದು ಒಂದಾಯ್ತಾರೆ. ಅಂಥದ್ದೆಲ್ಲ ಐತೆ ಅಂದಮೇಲೆ ನಾವು ಚಂದನ್ನ ಒಂದು ಮಾಡೇ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ.
ಸರ್, ಈಗ Dhruva Sarja ಅವರು ಕ್ಲೋಸ್ ಅಂತ ಹೇಳ್ತೀರಾ ನೀವು, ಅವ್ರೇನಾದ್ರು ಮಾತಾಡಿದಾರ?
ಮೂರನೇದ್ದು ಹಾಂ, ನಾವು ಹೇಳಿಲ್ಲಣ್ಣ, ಇಲ್ಲ ಅಣ್ಣ, ಅವ್ರು ಯಾಕಣ್ಣ ಮಾತಾಡ್ತಾರೆ? ಒಂದು ನಿಮಿಷ, ಧ್ರುವ ಅವರು ಇವತ್ತು ಅವರ ಅಣ್ಣನ 4ನೇ ಪುಣ್ಯಸ್ಮರಣೆಯಲ್ಲಿದ್ದಾರೆ, ನೋವಲ್ಲಿದ್ದಾರೆ. ನಾವು ಈ ಸಮಯದಲ್ಲಿ ಮಾತಾಡಿಸ್ಬಾರ್ದು. ನಾಳೆ ನಾಳಿದ್ದು ಕೇಳ್ತೀನಿ, ಏನಣ್ಣ ಏನಣ್ಣ ಕತೆ ಇದು, ಏನೋ ಒಂಚೂರು ನೋಡಿ ಅಣ್ಣ ಅಂತ ಕೇಳ್ಕತ್ತೀವಿ. ಕೇಳಿದ್ರೆ ಧ್ರುವ ಅವರು ಇದಕ್ಕೆ ನಿಂತೇ ನಿಂತಾರೆ. ಧ್ರುವ ಅವ್ರದ್ದು ಹೆಂಗೆ ಗೊತ್ತಾ ಬ್ರೋ, ಅದೇನೋ ಮಾತಾಡೋಣ ಕರ್ಸಿ ಬ್ರೋ, ಅದೇನು ರೆಡಿ ಮಾಡ. ಅವರು ಆ ಥರ, ಅವರು ನಿಮಗೆ ಗೊತ್ತಿಲ್ಲ, ತುಂಬ ಪ್ರಾಬ್ಲಮ್ಸ್ಗಳನ್ನ ಜಿಮ್ಮಲ್ಲಿ ಕೂತ್ಕೊಂಡು ಸೆಟ್ಲ್ಮೆಂಟ್ ಮಾಡ್ಬಿಟ್ಟವ್ರೆ. ನಿಮ್ಗೆ ಇದು ಎಷ್ಟೋ ವಿಷಯ ಗೊತ್ತಿಲ್ಲ. ಜಿಮ್ಮಲ್ಲಿ ಕೂರ್ಸ್ಕೊಂಡು ಅವನ ಕರ್ಸಿ ಬ್ರೋ, ಇಲ್ಲಿ ಯಾರೋ ಹುಡುಗರ್ದ ಕರ್ಸಿ ಬ್ರೋ, ಇಬ್ಬರು ಕಡೆ ಕೂತ್ ಮಾತಾಡೋಣ, ಕೂಡಿಸಿ ಮಾತಾಡಿಸಿ ಸಾಲ್ವ್ ಮಾಡಿದ್ದಾರೆ ಧ್ರುವ ಅವರು. ನಮ್ಗೆ ಇಂಥ ವಿಚಾರದಲ್ಲಿ ಧ್ರುವ ಅವ್ರ ಮೇಲೆ ನಂಬಿಕೆ ಇದೆ. ಧ್ರುವ ಅವರು ನೋಡೋಣ ಏನು ಡಿಸೈಡ್ ಮಾಡ್ತಾರೆ ಅಂತ.
ಸರ್, ನೀವು ಹೇಳಿದ್ರಿ ಅವರಿಬ್ಬರು ಕರಿಯರ್ಗೋಸ್ಕರ ಒಂದು ನಿರ್ಧಾರ ತಗೊಂಡಿರ್ತಾರೆ ಅಂತ. ಇದಕ್ಕಿಂತಲೂ ಮುಂಚೆ ಅವರಿಬ್ರು ಎಷ್ಟೋ ಜನಕ್ಕೆ ರೋಲ್ ಮಾಡೆಲ್ ಆಗಿರ್ತಾರೆ. ಇಬ್ರು ಕೂಡ ದೊಡ್ಡ ಸೆಲೆಬ್ರಿಟೀಸ್ ಆಗಿದ್ರಿಂದ ಅವ್ರನ್ನೇ ಇನ್ಸ್ಪೈರ್ ಆಗಿ ಲವ್ ಮಾಡಿದಂತ ಎಷ್ಟೋ ಜನ ನೀವು ಇರ್ತಾರೆ.
ನಿಮಗೆ ಒಂದು ಶಾಕಿಂಗ್ ನ್ಯೂಸ್ ಹೇಳ, ನನ್ನ ವೈಫ್ಗೂ ನನಗೂ ಒಂದು 5-6 ವರ್ಷ 7-8 ವರ್ಷ ಡಿಫ್ರೆನ್ಸ್ ಇರ್ಬೇಕು, 6-7 ವರ್ಷ ಗೊತ್ತಿಲ್ಲ ನನಗೆ.
Yes sir, yes.
ಈಗಲೂ ನಾವು ಏನಂತ ಕರೆಯೋದು ಗೊತ್ತಾ, ಭಾನುವರೇ ಬನ್ನಿ ಅಂತ ಕರೆಯೋದು ನಾನು. ದೇವರಾಣೆ ಸತ್ಯ, ನಾನು ಇವತ್ತಿನವರೆಗೂ ಅವ್ರು ನನಗೆ ಕರೆಯೋದು, ಬನ್ನಿ ಹೋಗಿ ಅಂತಲೇ ಕರೆಯೋದು. ಯಾಕೆಂದರೆ ಆಕೆ ಆತ್ಮಗೌರವಕ್ಕೆ ಚ್ಯುತಿ ಆಗಬಾರ್ದು ಅಂತ. ನಾನು ರೇಗಿದ್ದೀನಿ, ಜಗಳ ಆಡಿದ್ದೀನಿ, ನಾನು ಏನು ಕಡಿಮೆ ಇಲ್ಲ, ಆದರೆ ಆಕೆ ಆತ್ಮಗೌರವಕ್ಕೆ ಚ್ಯುತಿ ಮಾಡಿಲ್ಲ, ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಎರಡನೇದೇನು ಅಂದರೆ, ಈಗ ನೀವು ಹೇಳಿದ ಪ್ರಶ್ನೆ ನನಗೆ ಅರ್ಥ ಆಯಿತು.
ಸೆಲೆಬ್ರಿಟೀಸ್ನ ಒಳ್ಳೊಳ್ಳೆ ಅವರು ನೀವು ಜನ ಆರೈಸಿದ್ದಕ್ಕೆ ಮಾಡಿದ್ದಾರೆ. ಮಧ್ಯೆ ಏನಾಗಿದೆ, ಅವ್ರಿಗೇನೋ ಒಂಚೂರು ಬೇಸರ ಆಗಿದೆ. ಈ ಕೂತ್ಕೊಂಡು ಸಾಲ್ವ್ ಮಾಡೋದಾಗಿದ್ರೆ ಇಬ್ರಿಗೂ ಆ ಮೆಚುರಿಟಿ ಇದೆ, ಕೂತ್ಕೊಂಡು ಮಾಡ್ತಾಯಿದ್ರು, ಏನೋ ದೊಡ್ಡದಾಗಿ ಆಗಿದೆ, ಯಾರೋ ಮಧ್ಯದಲ್ಲಿ ಕೈ ಆಡಿಸಿದ್ದಾರೆ ಅಂತ ನನ್ನ ನಂಬಿಕೆ. ಇಲ್ಲರೆ ಅಣ್ಣ ಹೋದ ವಾರದಿಂದ ಇಬ್ಬರು ರೀಲ್ಸ್ ಮಾಡೋರ್ತಾನೆ, ಈಗ ಹಿಂಗಾಗೈತೇನೆ ಯಾರು ಅಂತ ನಾನು ಯೋಚನೆ ಮಾಡ್ತಾ ಕೂತಿದ್ದೀನಿ, ನಂಗೆ ಗೊತ್ತಾಯ್ತಾ ಇಲ್ಲ. ಗೊತ್ತಾಗ್ಬಿಟ್ರೆ ನಾನು ಬಿಡಲ್ಲ, ನಾನು ಕೇಳ್ತೀನಿ. ನಾನು ಅಣ್ಣ, ನಾನು ಯಾರಿಗಣ ಎದುರ್ಕತ್ತೀನಿ, ಸೊನ್ನೆಯಿಂದ ಬಂದಿರೋದಣ್ಣ, ನಾಳೆ ಉಗಿದು ಓಡಿಸೋರು ನಾನು ಊರಲ್ಲೋ ಕುರಿ ಮೇಯಿಸ್ತೀನಿ, ನಾನು ಏನೂ ಕಳ್ಕೊಳ್ಳೋದಿಲ್ಲ ಅಣ್ಣ. ಎಲ್ಲೋ ಸಾಲ ಮಾಡ್ತೀನಿ, ದುಡಿತೀನಿ, ತಾಬಂದು ಸಿನಿಮಾಗೆ ಸುರಿತೀನಿ, ಮತ್ತೆ ಸಾಲ ಮಾಡ್ತೀನಿ, ಸಿನಿಮಾಗೆ ಸುರಿತೀನಿ, ಸಾಲಗಾರ ಆಯ್ತೀನಿ, ಮತ್ತೆ ದುಡಿತೀನಿ. ಏನು ಬೀದಿಗಂತೂ ಹೋಗಿಲ್ಲ ನಾನು, ನನ್ನ ಯಾರೂ ಏನೂ ಮಾಡ್ಕೊಳಕ್ಕಲ್ಲ. ಬಟ್ ನನಗೆ ನೋವಾಗಿದೆ, ಇಬ್ಬರು ಸೇರಬೇಕು ಅಂತ. ಯಾರೋ ಮಧ್ಯದಲ್ಲಿ ಯಾರಾದರೂ ಮಾಡಿದ್ರೆ ತಪ್ಪು. ಅವ್ರ ಪೇರೆಂಟ್ಸು ದೊಡ್ಡವ್ರು ಮಾತಾಡ್ತಾರೆ, ಅವರಿಬ್ಬರು ತುಂಬ ಒಳ್ಳೆ ಪೇರೆಂಟ್ಸು. ನಾನು ಚಂದನ್ ಅವರ ಪೇರೆಂಟ್ಸ್ ಬಗ್ಗೆ ಮತ್ತು ನಿವೇದಿತಾ ಅವ್ರ ಪೇರೆಂಟ್ಸ್ ಎಲ್ಲ ಸಜ್ಜನರಿದ್ದಾರೆ. ಅವರು ಯೋಚನೆ ಮಾಡಿ ದೊಡ್ಡವ್ರು ನಿರ್ಧಾರ ಮಾಡ್ತಾರೆ, ನಾವು ಚಿಕ್ಕವರು. ಆ್ಯಂಡ್ ಒಂದು ಮಾಡೋಕ್ಕಂತೂ ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡಿ, I try my best. ನಾನು ನಾಳೆನೇ ಮಾತಾಡ್ತೀನಿ ಚಂದನ್ ಹತ್ರ. ತುಂಬ ನೋವಾಗಿದೆ ನನಗೆ ದೇವರಾಣೆಗೂ. ಆಮೇಲೆ ಲಾಸ್ಟ್ ಮಾತು ಹೇಳ ಚಂದನ್, ಇದು ಸೀರಿಯಸ್ ಆಗಿ ಹೇಳ್ತಾ ಇರೋದು, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಇಬ್ಬರು ಬೇರೆ ಆದ್ರಿ ಅಂದರೆ ಆಡ್ಕೊಂಡು ಹೋಗೋಕೆ 1000 ಜನ ಇದ್ದಾರಪ್ಪ, ಅದೊಂದು ಮಾಡ್ಕೋಬೇಡ್ರು. ಆಡ್ಕೊಂಡು ಹೋಗೋರು ಇದಾರಲ್ಲ, ಹಿಂಗೆ ಆಗ್ಬೇಕಾಯ್ತು ನಿಮ್ಮ ಮಗನ ಕಾಮೆಂಟ್ ಹಾಕ್ಬಿಡ್ತಾರೆ. ಅದನ್ನ ನೋಡಿ ಒಂದು 10,000 ಸೂಪರಾಗಿ ಹೇಳಿದೆ ಗುರು, ನೀನು ಸೂಪರ್ ಗುರು ಅಂತ ಅವ್ನು ತಿನ್ನಕ್ಕೆ ಇಟ್ಟಿರಲ್ಲ.
ಎಸ್ ಸರ್, ಇದೇ ನನ್ನ ಪ್ರಶ್ನೆ. ಯಾಕಂದ್ರೆ ಈಗಿನ ಜನ್ರೇಷನ್ ಯಾಕೆ ಹಿಂಗೆ ಅಂತ ಅಂದ್ರೆ ಇನ್ಕ್ಲೂಡಿಂಗ್ ಮದುವೆ ಆಗಿರ್ಬೋದು, ಲವ್ ಆಗಿರ್ಬೋದು, ಮ್ಯಾರೇಜ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಆಗಿರ್ಬೋದು, ಎಲ್ಲವೂ ಕೂಡ ಒಂದು ಟಾಕ್ಸಿಕ್ ಆಗಿ ಕನ್ವರ್ಟ್ ಆಗ್ತಿದೆ.
ಅಣ್ಣ, ನೀವು ನನ್ನ ವೈಫ್ ಇದಾರಲ್ಲ, ನಾನೆಲ್ಲೂ ಪ್ರದರ್ಶನಕ್ಕೆ ಇಟ್ಟಿಲ್ಲ. ನಾನು ಅವ್ರಿಗೇನು ಹೇಳ್ತೀನಿ ಗೊತ್ತಾ, ಪ್ರಾಮಾಣಿಕ ಹೇಳ ನನ್ನ ವೈಫ್ ಬಗ್ಗೆ, ಆಕೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಲ್ಲ, ನಾನು ಮಾಡೋ ತಪ್ಪು ಅಂತ ಹೇಳಲ್ಲ, ಯಾವುದ್ರ ಹಿಂದೆನೂ ಇಲ್ಲ, ಯಾವ ಗೊಂದಲಗಳ ಹಿಂದೆನೂ ಇಲ್ಲ.
ಹೌದು, ಓಕೆ.
ನಗಬೇಕು, ಖುಷಿಯಾಗಿರಬೇಕು ಅಂದರೆ ಯಾವುದೋ ರೀಲ್ಸ್ ನೋಡ್ಕೊಂಡು ಅವ್ಳು ನಗಲ್ಲ, ತನ್ನ ಸುತ್ತಮುತ್ತ ಇರೋದ್ರಲ್ಲಿ ಖುಷಿಯಾಗಿದ್ದಾರೆ. ಊರಲ್ಲಿ ಈಗಲೂ ಫೋನ್ ಮಾಡಿದ್ರೆ ಕುರಿ ಸೌಂಡ್ ಬರುತ್ತೆ, ಅವ್ರು ಮಾತಾಡ್ತಾರೆ, ಕುರಿ ಇದೆ, ಅವ್ರದ್ದು ಕುರಿ ಮೇಯಿಸ್ಕೊಂಡವ್ರೆ, ದನ ಮೇಯಿಸ್ಕೊಂಡವ್ರೆ, ಡಿಗ್ರಿ ಮಾಡಿದಾರೆ, ಶೀಸ್ ಎ ಟಾಪರ್, ಒಳ್ಳೆ ಹುಡುಗಿ, ಓದಿದ್ದಾರೆ. ಅಣ್ಣ, ನಾವು ಸಂತೋಷವಾಗಿರೋಕ್ಕೆ ಇಲ್ಲದ್ರ ಹಿಂದೆ ಹೋಗ್ತೀವಲ್ಲ, ಹಾಳು ಮಾಡ್ಕೊಳ್ತೀವಿ. ಅಣ್ಣ, ನನಗಿರೋ ಕಾಂಟ್ಯಾಕ್ಟ್ ಎಷ್ಟು ಜನ ಅಂತಾರೆ ಗೊತ್ತಾ? ನನಗೆ ಎಷ್ಟು ಜನ ಬೈತಾರೆ, ನಿಮ್ಗೆ ಏನಾರು ಐಡಿಯಾ ಇದೆಯಾ? ನಂಗೆ ಎಷ್ಟು ಜನ ಅಂತಾರೆ ಗೊತ್ತಾ? Pratham, ನಿಮ್ಗೆ ಅಷ್ಟು ಪೊಲಿಟಿಕಲಿ ಕಾಂಟ್ಯಾಕ್ಟ್ ಇದೆ, ಸಿನಿಮಾ ಮುಹೂರ್ತ ಸಮಯದಲ್ಲಿ CM ಅವ್ರನ್ನ ಕರ್ಕೊಂಬತ್ತಿಲ್ಲ, ಒಂದು ಸೈಟು ಮನೆ ಮಾಡ್ಕೋಬಾರ್ದ ಅಂತ. ಒಂದೇ ಒಂದು ಸಣ್ಣ ಪರ್ಸ್ನಲಿ ನಾನು ಏನು ಫೇವರ್ ಕೇಳೋಕ್ಕೋಗಿಲ್ಲ. ಬದುಕು ಸುಂದರವಾದದ್ದು, ಅದು ಬದುಕೋದಕ್ಕೆ ಎಷ್ಟು ಬೇಕು ಚೆನ್ನಾಗಿರೋದು ಬೇಕಣ್ಣ, ಹಾಳಾಗೋದು. ಒಂದು ದಿನ ನಾನು ತಪ್ಪು ದಾರಿ ಹಿಡಿದಿಲ್ಲ, ಸ್ಮೋಕ್ ಮಾಡಿಲ್ಲ, ಡ್ರಿಂಕ್ ಮಾಡಿಲ್ಲ. ಅಂದರೆ ತಪ್ಪು ದಾರಿಗಳು ಹೋಗೋಕೆ ನನಗೆ 100 ಆಪ್ಷನ್ಸ್ ಇದೆ, ಈ ಡ್ರಗ್ಗಳು ಸಿಗ್ತವೆ. ಒಂದೇ ಒಂದು ಸಣ್ಣ ಹೆಂಗೈತೆ ನೋಡಿಲ್ಲ. ಅಂದರೆ ನಾವು ಚೆನ್ನಾಗಿರೋಕ್ಕೆ ಏನು ಬೇಕು, ಕಷ್ಟ ಇದ್ದರೂ ಶ್ರದ್ಧೆ ಇಟ್ಟು ಮಾಡ್ತೀನಿ. ನಾನು ಈಗಲೂ ಹೋರಾಡ್ತಾ ಇದ್ದೀನಿ ಸಿನಿಮಾಗೆ, ನಾನು ಟ್ರೈ ಮಾಡ್ತೀನಿ. ಈ ನೆಪೋಟಿಸಮ್ ಇಂಡಸ್ಟ್ರಿಲಿ ಉಳ್ಕೊಳ್ಳೇಬೇಕು ಅಂತ ಮಾಡ್ತೀನಿ. ನಂದು ಇವತ್ತು ಹೋಯ್ತಾ ಮತ್ತೆ ಇನ್ಯಾನು ಇಟ್ಕೊಂಬಂದು ಸಾಲ ಮಾಡ್ತೀನಿ, ಫೈಟ್ ಮಾಡ್ತಾನೆ ಇರ್ತೀನಿ. ಬಟ್ ನಾನು ದಾರಿ ತಪ್ಪಿಲ್ಲ, ದಾರಿ ತಪ್ಪೋದು ಇಲ್ಲ. ನನ್ನ ಫ್ಯಾಮಿಲಿ ಚೆನ್ನಾಗಿದೆ ಆ್ಯಂಡ್ ನಾವು ಚೆನ್ನಾಗಿದ್ದೀವಿ, ಚೆನ್ನಾಗಿ ಬದುಕ್ತೀವಿ. ಆ್ಯಂಡ್ ನಾನು ಏನಕ್ಕೆ ಆಕೆಗೆ ಹೇಳಿದೆ ಅಂದರೆ, ನನ್ನ ವೈಫ್ ನಾನೇನು ಹೇಳ್ತೀನಿ ಅಂದರೆ, ನಾನು ಆಕೆಗೆ ಒಂದೇ ಮಾತು ಹೇಳಿದ್ದು, ನಿಮ್ಗೆ ಗೊತ್ತಿಲ್ಲ, ಅವರಿಬ್ಬರು ನಾನು ಆಕೆಗೊಂದೇ ಹೇಳಿದ್ದು, ನೀವು ನನ್ನ ಸಿನಿಮಾ ವಿಚಾರಕ್ಕೆ ತಲೆ ಹಾಕಬೇಡಿ. ನನ್ನ ಫೋನ್ ಫಸ್ಟ್ ದಿನ ಬಂದಿದ್ದಕ್ಕೆ ಫಸ್ಟ್ ಓಪನ್ ಮಾಡೋಕೆ ನೋಡ್ರಿ, ಹೆಂಗಸ್ರದ್ದು ಅದೊಂದು ಬುದ್ಧಿ ಐತೆ. ನಾನು ಅಂದೆ ಗೂಗಲ್ ಪೇ ಅನ್ಇನ್ಸ್ಟಾಲ್ ಮಾಡಿಬಿಟ್ಟೆ, ಫೋನ್ಪೇ ಅನ್ಇನ್ಸ್ಟಾಲ್ ಮಾಡಿಬಿಟ್ಟೆ, ಟ್ವಿಟರ್ ಐತೆ, ಫೇಸ್ಬುಕ್ ಐತೆ, ವಾಟ್ಸಪ್ ಐತೆ, ಅದೇನು ನೋಡ್ತೆ ನೋಡ್ಕೊಂತ ಹೋಗ್ಬಿಟ್ಟೆ. ನಾನು ಸತ್ಯ ಇಲ್ಲ ಇರಪ್ಪ, ಇಲ್ಲಿ ನಿಮಗೆ ಇಲ್ಲಿ ಪ್ರೂವ್ ಮಾಡಿದ್ರೆ ಗೊತ್ತಾಯ್ತೆ ನಿಮ್ಗೆ. ಇಲ್ಲಿ ಏನಣ್ಣ ಇದು ಫೋನ್ ಅಲ್ವಾ? ಹಾಂ, ಏನಣ್ಣ ಲಾಕು, ಒಂದು ಲಾಕ್ ಇಟ್ಟಿದ್ದೀನಣ್ಣ ನಾನು, ಅಂಥದ್ದು ಏನಿಲ್ಲ, ಯಾವ ವೀಡಿಯೋನೂ ನನ್ನ ತೋರಿಸಿಗಲ್ಲ, ಏನೂ ಹಾಕಿಲ್ಲ ಆಯಿತಾ. ಇನ್ನೂ ಒಂದು ಐತೆ ಫೋನ್, ಪ್ರೂವ್ ಮಾಡ್ತೀನಿ. ಇಲ್ಲೊಂದು ಫೋನು ಇರಿಲ್ಲಿ, ನನ್ನ ಫೋನಲ್ಲಿ ಲಾಕೇ ಇರೋಕ್ಕಿಲ್ಲ. ಇರಪ್ಪ ಇಲ್ಲಿ ನೋಡಪ್ಪ, ಇಲ್ಲಿ ಲಾಕೇ ಇಲ್ಲ ಫೋನ್ಗೆ. ಯಾಕೆ ಅಂದರೆ ನನಗಂಥ ಡೌಟೇ ಇಲ್ಲ, ನಾನಂಥದ್ದು ಏನೂ ಇಟ್ಟೇ ಇಲ್ಲ, ನಾನಂಥದ್ದು ಏನೂ ಮಾಡೋದೇ ಇಲ್ಲ. ನಾನೇನೋ ಒಂದು ಮೆಸೇಜ್ ಕಳ್ಸೋರು ಗ್ರೂಪಲ್ಲಿ ಫಾರ್ವರ್ಡ್ ಮಾಡಿ ಇಟ್ಬಿಡ್ತೀನಿ, ಅದು ಸಾಕು. ಮೊದಲೊಂದು 2 ದಿನ ಹಿಡ್ಕೊಂಡು ನೋಡ್ತಿದ್ರು ನನ್ನ ವೈಫು, ಯಾರಿಗೆ ಮೆಸೇಜ್ ಮಾಡ್ತಾರೆ ಏನು ಮಾಡ್ತಾರೆ ಅಂತ. ನಂದೆ ತುಂಬ ಗುಟ್ಟಿಂದ ಬಿಡಿ, ಇರೋದಲ್ಲೇ ಸಂತೋಷ ಇರ್ತೀನಿ, ಹುಡಿಕೊಂಡೋಗಿ ಹಾಳು ಮಾಡ್ಕೋಬೇಡಿ ಅಂದೆ. ಅವತ್ತಿಂದ ಫೋನ್ ಮಾಡದೆ ನೋಡದೆ ಬಿಟ್ಬಿಟ್ರು. ಅವ್ರ ಫೋನ್ ಹಂಗೆ ಬಿದ್ದೈತೆ, ಅವ್ರ ಫೋನ್ಗೆ ಲಾಕ್ ಹಾಕೊಂಡವ್ರೆ ನನ್ನ ಹೆಂಡ್ತಿ, ನಾನು ಹಾಕೊಂಡಿಲ್ಲ. ಯಾಕೆಂದರೆ ನಾನು ಒಳ್ಳೆವ, ನಂಗೆ ಡೌಟೇ ಇಲ್ಲ, ನಾನು ಒಳ್ಳೆವ, ನಾನು ಇಂಥದ್ದು ಮಾಡಿಲ್ಲ.